ಬಿಜೆಪಿ ಶಾಸಕ ಮುನಿರತ್ನಾಗೆ ಎಸ್ಐಟಿ ಬಿಗ್ ರಿಲೀಫ್ ಕೊಟ್ಟಿದೆ ಆರ್ಎಂಸಿ ಯಾರ್ಡ್ ಅತ್ಯಾಚಾರ ಕೇಸ್ನಲ್ಲಿ ಕ್ಲೀನ್ ಚಿಟ್ ಸಿಕ್ಕಿದೆ ಮುನಿರತ್ನಾಗೆ ಸಾಕ್ಷ್ಯಾಧಾರ ಕೊರತೆ ಅಂತ ಎಸ್ಐಟಿ ಬಿ ರಿಪೋರ್ಟ್ ಸಲ್ಲಿಸಿದೆ ಮಹಿಳೆ ಮಾತ್ರೆ ಸೇವಿಸುವಾಗಲೂ ರಿಹರ್ಸಲ್ ಬೆಳಕಿಗೆ ಬಂದಿದ್ದ ಜೊತೆಗೆ ನಿದ್ರೆ ಮಾತ್ರೆ ಸೇವಿಸಿರುವುದಕ್ಕೆ ದೇಹದಲ್ಲಿ ಯಾವುದೇ ಅಂಶ ಇಲ್ಲ ಅಂತ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಈ ರೀತಿ ರಿಪೋರ್ಟ್ ಸಲ್ಲಿಕೆಯಾಗಿದೆ ಬಿಜೆಪಿ ಶಾಸಕ ಮುನಿರತ್ನಾಗೆ ಎಸ್ಐಟಿ ಬಿಗ್ ರಿಲೀಫ್ ಕೊಟ್ಟಿದೆ ಆರ್ಎಂಸಿ ಯಾರ್ಡ್ ಅತ್ಯಾಚಾರ ಕೇಸ್ನಲ್ಲಿ ಮುನಿರತ್ನಾಗೆ ಕ್ಲೀನ್ ಚಿಟ್ ಸಿಕ್ಕಿದೆ ಸಾಕ್ಷ್ಯಾಧಾರ ಕೊರತೆ ಅಂತ ಎಸ್ಐಟಿ ಒಂದು ಬಿ ರಿಪೋರ್ಟ್ ಸಲ್ಲಿಸಿತ್ತು ಮಹಿಳೆ ಮಾತ್ರೆ ಸೇವಿಸುವಾಗಲೂ ರಿಹರ್ಸಲ್ ಬೆಳಕಿಗೆ ಬಂದ ಜೊತೆಗೆ ನಿದ್ರೆ ಮಾತ್ರೆ ಸೇವಿಸಿರೋದಕ್ಕೆ ದೇಹದಲ್ಲಿ ಯಾವುದೇ ರೀತಿ ಅಂಶ ಇಲ್ಲ ನಿದ್ರೆ ಮಾತ್ರೆ ಅಂಶ ಇಲ್ಲ ಹೀಗಾಗಿ ಸಾಕ್ಷ್ಯಾಧಾರಗಳ ಕೊರತೆ ಅಂತ ಎಸ್ಐಟಿ ಒಂದು ಬಿ ರಿಪೋರ್ಟ್ ಅನ್ನ ಸಲ್ಲಿಕೆ ಮಾಡಿತ್ತು ಈ ಬಗ್ಗೆ ನ್ಯಾಯಾಲಯದಲ್ಲಿ ವಿಚಾರಣೆ ಕೂಡ ನಡೆದಿತ್ತು ಇದೀಗ ಬಿಜೆಪಿ ಶಾಸಕ ಮುನಿರತ್ನಗೆ ಅತ್ಯಾಚಾರ ಕೇಸ್ನಲ್ಲಿ ಕ್ಲೀನ್ ಚಿಟ್ ಯಾರ್ಡ್ ಅತ್ಯಾಚಾರ ಕೇಸ್ನಲ್ಲಿ ಬಿಗ್ ರಿಲೀಫ್ ಸಿಕ್ಕಿದೆ ಸಭಾ ಚುನಾವಣೆ ಆದಮೇಲೆ ಡಾಕ್ಟರ್ ಮಂಜುನಾಥ್ ಅವರು ಗೆದ್ದ ಮೇಲೆ ಸತತವಾಗಿ ಅತ್ಯಾಚಾರ ಪ್ರಕರಣಗಳು ದಲಿತ ದೌರ್ಜನ್ಯ ಪ್ರಕರಣಗಳು ಬಹಳಷ್ಟು ದಾಖಲಿಸ್ತಾ ಇದ್ದಾರೆ ಇದ್ದಾರೆ ಆ ದೇವರೇ ನೋಡ್ಕೊಂಡ್ಲಿ ಇವತ್ತು ನನಗೆ ಮಾಹಿತಿ ಬಂತು ನಾನು ದೇವಸ್ಥಾನಕ್ಕೆ ಬಂದಿದ್ದೆ ಮಾಧ್ಯಮದ ಭಾಳಷ್ಟು ಜನ ಮಾಧ್ಯಮದವರು ನಾನು ಕರೆ ಮಾಡಿದರು ಹಾಗಾಗಿ ನಾನು ಇವತ್ತು ಬರೋಕ್ಕಾಗ್ತಾ ಇಲ್ಲ ನಾಳೆ ನಾನು ಪತ್ರಿಕಾಗೋಷ್ಠಿ ಕರಿತಾಯಿದ್ದೇನೆ ನಾಳೆ ಸಂಪೂರ್ಣವಾಗಿ ಮಾತನಾಡ್ತೇನೆ ಬಿ ರಿಪೋರ್ಟ್ ಹಾಕಿದ್ದಾರೆ ಅಂತ ನಮ್ಮ ವಕೀಲರು ಹೇಳಿದ್ದಾರೆ ಆದರೆ ಅದರಲ್ಲಿ ಏನು ಅಂಶಿಗಳಲ್ಲಿ ಬಿ ರಿಪೋರ್ಟ್ ಆಗಿದೆ ಅಂತ ನನಗೆ ಗೊತ್ತಿಲ್ಲ ಹಾಗಾಗಿ ಅದು ಬಂದ ಮೇಲೆ ನಾನು ನಮಗೆ ತಮಗೆಲ್ಲ ಮಾಹಿತಿಯೂ ನಾನು ಹಂಚ್ಕೊಳ್ತೇನೆ ಒಂದಂತೂ ಹೇಳ್ತೇನೆ ಯಾರೇ ಆಗಲಿ ಕಂಡವ್ರ ಮನೆ ಹೆಣ್ಮಕ್ಳನ್ನ ಕರ್ಕೊಂಬಂದು ಈ ಥರ ಸುಳ್ಳು ಕಂಪ್ಲೇಂಟ್ ಕೊಡೋದು ಬಿಡಿಸ್ಬೇಕು ಇಲ್ಲೇನು ಯಾರೂ ಶಾಶ್ವತ ಅಲ್ಲ ಇಷ್ಟು ವರ್ಷ ಮುನಿರತ್ನ ಒಳ್ಳೆಯವನಾಗಿದ್ದ ಡಾಕ್ಟರ್ ಮಂಜುನಾಥ್ ಗೆದ್ದ ಮೇಲೆ ಡಿ ಕೆ ಸುರೇಶ್ ಸೋತ ಮೇಲೆ ಎರಡು ಬಾರಿ ನನ್ನ ಮೇಲೆ ಸೋತಂಥ ಕುಸುಮ ಇಷ್ಟಾದ ಮೇಲೆ ನನ್ನ ಮೇಲೆ ಎಲ್ಲ ಪ್ರಕರಣಗಳು ದಾಖಲಾಗ್ತಾ ಇರೋದು ನನ್ನ ಪೋಸ್ಟ್ರಿಗೆ ಕಾಮುಖ ಅಂತ ಬರೆಯೋದು ಫ್ಲೆಕ್ಸ್ಗಳ ಮೇಲೆ ಅತ್ಯಾಚಾರಿ ಅಂತ ಬರೆಯೋದು ಒಂದು ಎರಡೆಲ್ಲ ಮಾಡ್ತಾ ಇರೋದು ರಸ್ತೆಗಳಲ್ಲಿ ಕಲ್ಲೆತ್ಕೊಂಡು ಹೊಡಿಯೋದು ಮೊಟ್ಟೆಯಲ್ಲಿ ಹೊಡಿಯೋದು ತುಂಬ ಹಿಂಸೆ ಇದಕ್ಕೆಲ್ಲ ದೇವರಿದ್ದಾರೆ ದೇವರೇ ನೋಡ್ಕೊಳ್ತಾರೆ ಎಲ್ಲ ತಾಯಿಗೆ ಆ ಮುತ್ಯಾಲಮ್ಮನಿಗೆ ನಾನು ಒಪ್ಪಿಸಿದ್ದೇನೆ ಕಂಡೋರ್ ಮನೆ ಹೆಣ್ಮಕ್ಕಳ ಜೀವನ ಹಾಳು ಮಾಡಬೇಡ್ರಿ ನಿಮ್ಮ ಸ್ವಾರ್ಥಕ್ಕೆ ರೇಪ್ ಕೇಸ್ಗೆ ಅಂತ ಮತ್ತೊಮ್ಮೆ ನಾನು ಕಿವಿಮಾತು ಹೇಳ್ತೀನಿ ನಾಳೆ ಸಂಪೂರ್ಣವಾಗಿ ಎಲ್ಲರ ಜೊತೆ ಮಾತಾಡ್ತೇನೆ ಒಂದು ಕಡೆ ಇವತ್ತು ಏನು ನ್ಯಾಯಾಲಯಕ್ಕೆ ಬಿರಿಪೋರ್ಟ್ ವರದಿ ಕೊಟ್ಟಿದ್ದಾರೆ ಅದು ಎಲ್ಲೋ ಒಂದು ಕಡೆ ಸತ್ಯ ಇದೆ ಅನ್ನೋದು ಗೊತ್ತಾಗ್ತಾ ಇದೆ